ಸೆನಕ ಅದೇನಕ?
ಗಿರ್ಜಕಯ್ಯ, ಹ್ಞೂ, ಚೆನ್ನಾಗಾದೆ. ಊರಾಗೆ ನಿನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಯಾವ್ರಿ ಅಂತ ಅಂದ್ರು, ಅದಕ್ಕೆ ಆ, ಬತ್ತಿದ್ದಲ್ಲ ಮಾತಾಡಿಸ್ತಿ. ಚೆನ್ನಾಗಿಜ್ಜನಕ್ಕ ಇವಾಗ?
ಏ ಪ್ರಮು, ಯಾರಮ್ಮ ಇವರು? ನನಗೆ ಪರಿಚಯ ಇಲ್ಲ, ಯಾರಮ್ಮ ಇವರು? ಸಣಮಯ್ಯ, ಇವ ಅಕ್ಕಯ್ಯನ ಹೆಸರು ಸವಿತಮ್ಮ ಅಂತಾನ. ಹ್ಞೂ, ನಮ್ಗೆ ಜಾಸ್ತಿ ಬೇಕಾದವರು. ಕೂಲಿ ಗೀಲಿ ಹೋಗ್ಬೇಕಾರೆ ಹೊಲ್ತಕ್ಕೆ ಬದುಕು ಬಾಳು ಮಾಡ್ತೀವಲ್ಲ, ಎಲ್ಲರ ಜೊತೆಗೆ ಹೋಗ್ತೀವಿ. ಹ್ಞೂ, ಆ, ನಾವು ಅವರು ಚೆನ್ನಾಗಿದ್ದೀವಿ. ಈ ಅಮ್ಮನ ಹೆಸರು ಸವಿತಮ್ಮ ಅಂತ. ಹ್ಞೂ. ಹಾಂ ರೀ ಸವಿತಾ ಅವರೇ, ಚೆನ್ನಾಗಿದ್ದೀನಿ ಇವಾಗ. ಏನು ಅಂದರೆ ಸ್ವಲ್ಪ ಸುಸ್ತಾಗುತ್ತಷ್ಟೇ ಇನ್ನು. ಹಾಂ, ಮಿಕ್ಕಿದ್ದೆಲ್ಲ ಹುಷಾರಾಗಿದ್ದೀನಿ. ಏನಿಲ್ಲ, ಮೊನ್ನೆ ಸಂಕ್ರಾಂತಿ ಹಬ್ಬ ಅಲ್ವಾ, ಸ್ವಲ್ಪ ಊಟ ಜಾಸ್ತಿ ಮಾಡಿದ್ದೆ ಅನಿಸತ್ತೆ, ಅದಕ್ಕೆ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ. ಯಾಕೆಂತಂದರೆ ನಾನು ಅವತ್ತು ಆ ಥರದವು ಯಾವತ್ತೂ ತಿಂತಿರಲಿಲ್ಲ. ಈ ಗೆಣಸು, ಕಡಲೆಕಾಯಿ ಮತ್ತು ಕುಂಬಳಕಾಯಿ, ಅವರೆಕಾಯಿ ಇದನ್ನೆಲ್ಲ ನಾನು ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ ಸವಿತಾ. ಮ್, ಮೊನ್ನೆ ಸ್ವಲ್ಪ ಟೇಸ್ಟ್ ಇತ್ತಲ್ಲ, ನನಗೆ ಇಷ್ಟ ಆಯಿತು, ಸ್ವಲ್ಪ ಜಾಸ್ತಿನೇ ತಿಂದೆ. ಅದು ನನಗೆ ಡೈಜೆಷನ್ ಆಗಿಲ್ಲ ಒಳಗಡೆ, ಅದರಿಂದಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ರೀ. ಈಗ ಡಾಕ್ಟ್ರೆಲ್ಲ ಟ್ರೀಟ್ಮೆಂಟ್ ಕೊಟ್ರಲ್ವಾ, ಈಗ ನಾನು ಹುಷಾರಿದ್ದೀನಿ. ಸ್ವಲ್ಪ ಸುಸ್ತಾಗುತ್ತಷ್ಟೆ, ಸ್ವಲ್ಪ ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ. ಹಾಂ ಸವಿತಾ.
ಅಯ್ಯ ಬಿಡ್ಗಿರ್ಜಕಯ್ಯ ಅತ್ತ, ಈಗಿನ ಕಾಯಿಲೆಗಳು ಏನು ಅಂತ ಹೇಳೋಣ. ಹಾ, ಇವತ್ತು ಚೆನ್ನಾಗಿದ್ದಾರ ನಾಳೆಗೆ ಚೆನ್ನಾಗೇ ಇರಲ್ಲ. ಆ, ಅಂತ ಕಾಯಿಲೆಗಳು ಬಂದು ಕುಂತೇವೆ. ತಿಂಬದು ಉಂಬದ್ರಾಗೆಲ್ಲನ ನಾವು ಕಂಟ್ರೋಲ್ ಮಾಡ್ಕೊಂಡು ಹೆಂಗಿರಕ್ಕಾಕೈತಿ? ಕಣ್ಣಿಗೆ ಬೇಕಾದ್ ತಿನ್ಬೇಕು, ಕಣ್ಣಿಗೆ ಬೇಕಾದ್ ಕುಡಿಬೇಕು. ಅದನ್ನ ಬಿಟ್ಟು ಅದನ್ನೇ ತಿನ್ಬೇಕು ಇದನ್ನೇ ತಿನ್ಬೇಕು ಅಂದ್ರೆ ಹೆಂಗಾಕೈತಿ ಹೇಳಕ್ಕಾಗತ್ತ? ಏನು ಅಂದ್ರೆ ನೀವು ಟೌನ್ನಾಗಿದ್ದಾರಲ್ವೇ, ನಿಮ್ಗೆ ಇವೆಲ್ಲನ ಇದಾಗಲ್ಲ, ರೂಢಿ ಇಲ್ಲ ನೋಡು. ಅದಕ್ಕೆ ಆ, ಒಳಗೆ ನಿಮ್ಗೆ ಆರೋಗ್ಯ ಬಂದಿಲ್ಲ. ಹ್ಮ್ ಆ, ಏನ್ ಮಾಡಕ್ಕಾಗಲ್ಲ, ಹೋಗ್ಲಿ ಬಿಡತ್ತೆ. ಹಂಗ ದೇವ್ರ ದೊಡ್ಡನು, ಚೆನ್ನಾಗಿ ಬಂದಲ್ಲ, ಅದೇ ಖುಷಿ ನಮ್ಗೆಲ್ಲಾನ.
ಆಂಟಿ, ಹುಷಾರಾದ್ರೇನ ಆಂಟಿ? ಯಾವಾಗ ಡಿಸ್ಚಾರ್ಜ್ ಆದ್ರಿ? ಆ, ಆಸ್ಪತ್ರೆಯಿಂದನಾ? ಭವ್ಯ, ಇವಾಗ ತಾನೇ ಡಿಸ್ಚಾರ್ಜ್ ಮಾಡಿಕೊಂಡು ಇವಾಗ ನೋಡಿ ಇನ್ನೂ ಹೋಗ್ತಾ ಇದ್ದೀವಿ ಮನೆ ಹತ್ರನ. ಅಷ್ಟೊತ್ತಿಗೆ ಸವಿತಾ ಅವ್ರು ಸಿಕ್ಕಿರಲ್ವಾ, ಹ್ಮ್, ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಹಾಂ ಭವ್ಯ, ಹುಷಾರಾದೆ. ಅದೇ ಸ್ವಲ್ಪ ಸುಸ್ತಾಗುತ್ತೆ. ಆ, ಅದೇನೋ ಜ್ಯೂಸ್ ಥರದ್ದು ಸ್ವಲ್ಪ ಟಾನಿಕ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಇದನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಹ್ಮ್, ಸ್ವಲ್ಪ ರೆಸ್ಟ್ ಮಾಡಿದ್ದಾದಮೇಲೆ ಹುಷಾರಾಗ್ತೀನಿ. ಹ್ಞೂ, thank you ಭವ್ಯ. ಆ, ನೀವೆಲ್ಲ ಇಷ್ಟೊಂದು ನನಗೆ ಎಷ್ಟು ಕನ್ಸರ್ನ್ ತೋರಿಸ್ತಿದ್ರಲ್ವಾ, ನನಗೆ ಭಾಳ ಖುಷಿ ಆಗುತ್ತೆ. ಹಾಂ, ಬೆಂಗಳೂರಲ್ಲಿ ಈ ಥರ ಯಾರು ಕೇಳಲ್ಲ ರೀ. ಹ್ಞೂ, ಅಕ್ಕದ ಪಕ್ಕದ ಮನೆಯವರು ಕೂಡ ಹುಷಾರಿದ್ದೀರಾ ಹುಷಾರಿಲ್ವಾ ಹ್ಞೂ ಹ್ಞೂ ಏನೂ ಕೇಳಲ್ಲ ಕಣ್ರಿ. ಆದರೆ ಹಳ್ಳೀಲಿ ಎಷ್ಟು ಖುಷಿ ಆಗುತ್ತೆ ನೋಡು, ಎಲ್ಲರೂ ನಮ್ಮ ರಿಲೇಟಿವ್ಸ್ ಥರನೇ ಇರ್ತಾರೆ ಅಲ್ವಾ ಭವ್ಯ?
ಹೆಂಗ ಬಿಡಿ ಆಂಟಿ ಅತ್ತ, ಚೆನ್ನಾಗಿ ಬಂದ್ರಲ್ಲ. ಗೌರ್ಮೆಂಟ್ ಆಸ್ಪತ್ರೆಗೆ ಚೆನ್ನಾಗಿ ನೋಡ್ತಾರೆ ಇವಾಗ. ಡಾಕ್ಟ್ರು ಒಳ್ಳೆಯವ್ರು ಬಂದೇವ್ರೆ, ಚೆನ್ನಾಗಿ ನೋಡ್ತಾರೆ. ಹ್ಞೂ, ಅದಕ್ಕೆ ಎದ್ರಿ ಇಲ್ಲಿ ಬತ್ತಿದ್ದಲ್ಲ, ಎದ್ರಿ ಸಿಕ್ತಲ್ಲ, ಮಾತಾಡ್ಸೋಣ ಅಂತ ನಿಲ್ಲಿಸ್ತೆ ಆಂಟಿ. ಹ್ಞೂ ಸರಿ, ಹೋಗ್ರಿ, ರೆಸ್ಟ್ ಮಾಡೋಗ್ರಿ. ಜಾಸ್ತಿ ಹೊತ್ತು ನಿಂತ್ಕೋಬೇಡ್ರಿ, ಬಿಸ್ಲಾಗೆ ಸುಸ್ತಾದಂಗೆ ಆಕೈತೆ. ಹೋಗಿ ರೆಸ್ಟ್ ಮಾಡೋಗ್ರಿ ಹೋಗಿ. ಹಾ ಭವ್ಯ, ರೆಸ್ಟ್ ಮಾಡ್ತೀನಿ ಹೋಗಿ.
ಏ ಪ್ರಮೀಳಮ್ಮ, ಒಂದ್ರ ಒಟ್ಟು ನೋಡ್ಕೊಂಡು ಮೆತ್ತನ್ ಪದಾರ್ಥನೇ ಕೊಡು. ಹ್ಮ್ ಜೀರ್ಣ ಆಗಂತದ. ಗಡ್ಸಂದೇನು ಮಾಡಿಕ್ ಬೇಡ. ಒಂದ್ ಎರಡು ದಿನ ಮುದ್ದೆ ಪದ್ದೆ ಉಂಬದೇನ್ ಬೇಡ. ಆ, ಗಿರ್ಜಾಕಯ್ಯ ಹೆಂಗ ಬಿಸಿಯದೊಂದಿಟ್ಟು ಅನ್ನ ಮಾಡಿಕ್ಕು.
ಹ್ಞೂ ಸರ್ಕಣಕ ಆತು, ಹಂಗೆ ಮಾಡಿಕ್ತೀನಿ ಹೇಳು. ಗಂಜಿ ಕಾಸು ಕೊಡೋದು, ಮೆತ್ತಂದು ಅನ್ನ ಮಾಡಕ್ಕದು ಮಾಡ್ತೀನಿ. ಮುದ್ದೆ ಚಪಾತಿ ರೊಟ್ಟಿ ಅಂತ ಸುಟ್ಕೊಂಡು ಕೊಡಲ್ಲ.
ಹ್ಞೂ ಸರಿ, ಇನ್ನ ನಾನು ಮಂತಕ್ ಹೋಗ್ತೀನಿ. ಆ, ಗಿರ್ಜಾಕಯ್ಯನ್ ಕರ್ಕೊಂಡು ಆ, ಹೋಗ್ರಿ ಮಂತಕ್ ಹೋಗಿ, ಮನಿಕೆ ಹೋಗ್ರಿ ಹೋಗಿ.
ಹ್ಞೂ ನಡ್ಸೋಣ ಮೈಯಿಂದ ಹೋಗನ್ ಮಂತಕ್ಕಿ. ಓಹೋ, ಸನ್ಮಾನ್ಯ ಗಿರಿಜಮ್ಮನವರಿಗೆ ನಮಸ್ಕಾರ. ಚೆನ್ನಾಗಿದ್ದೀರಾ? ಅಯ್ಯೋ, ನೀವು ಚೆನ್ನಾಗಿಲ್ಲ ಬಿಡಿ. ಊರಾಗೆಲ್ಲ ಹೇಳಿದ್ರು ಗಿರಿಜಮ್ಗೆ ವಾಂತಿ ಭೇದಿಯಾಗಿ ಸಿರದ ಗೌರ್ಮೆಂಟ್ ಆಸ್ಪತ್ರೆಗೆ ಅಡ್ಮಿಟ್ ಆಗೈತೆ ಅಯ್ಯ ಅಮ್ಮ ಅಂತಾನ. ಯಾಕಾವ್ ಚೆನ್ನಾಗಿದ್ಯಾ ಇವಾಗ? ಪಾಪ ನಿಮ್ಗೆ ಹಿಂಗೆ ಆಗಬಾರ್ದಾಗಿತ್ತು ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಆರೋಗ್ಯ ಅನಾರೋಗ್ಯ ಯಾರನ್ನಾದರೂ ಕೇಳ್ಕೊಂಬತ್ತವ? ಇಲ್ಲ, ಯಾರನ್ನೂ ಕೇಳ್ಕೊಂಬರಲ್ಲ. ಓಕೆ, ಈಗ ಚೆನ್ನಾಗಿದ್ದೀರಾ ಗಿರಿಜಮ್ಮನವರೇ?
ಪ್ಲೀಸ್ ಪ್ಲೀಸ್ ಸೀನಪ್ಪವ್ರೆ, ನನಗೆ ತೊಂದರೆ ಕೊಡಬೇಡಿ. ನನಗೆ ತುಂಬ ಸುಸ್ತಾಗ್ತಾ ಇದೆ. ಈಗ ತಾನೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದೀನಿ. ಪ್ಲೀಸ್ ಪ್ಲೀಸ್ ಸೀನಪ್ಪವ್ರೆ, ನನಗೆ ತೊಂದರೆ ಕೊಡಬೇಡಿ. ಹಾಂ, ಬೇಕಾದರೆ ಮತ್ತೆ ಸಿಕ್ಕಿ ನಾವಿಬ್ಬರು ಮಾತಾಡೋಣ. ಈಗ ಏನೇ ಆದರೂ ದಯವಿಟ್ಟು ತೊಂದರೆ ಕೊಡಬೇಡಿ. ಟೂ ಡೇಸಿಂದ ನನಗೆ ರೆಸ್ಟ್ ಮಾಡೋಕ್ಕೆ ಆಗಿಲ್ಲ. ಈಗ ನಾನು ಮನೆ ಹತ್ರ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಪ್ಲೀಸ್ ಸೀನಪ್ಪರೇ, ಡಿಸ್ಟರ್ಬ್ ಮಾಡಬೇಡಿ. ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ನನಗೆ ಶಕ್ತಿ ಇಲ್ಲ ಸೀನಪ್ಪರೇ.
ಗಿರಿಜಾಕಯ್ಯ, ನಾನು ನಿನಗೊಂದು ವಿಷಯ ಹೇಳ್ತೀನಿ, ಬೇಜಾರಾಗಬೇಡ. ನೀನು ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬಿಟ್ಟು ಮಗಳು ಚೆನ್ನಾಗಿ ಅವರೆಕಾಯಿ, ಗೆಣಸು, ಕುಂಬಳಕಾಯಿ, ಕಡಲೆಕಾಯಿನೂ ಬೇಯಿಸ್ಕೊಟ್ಬಿಟ್ಲು ಅಂತ ಹೇಳ್ಬಿಟ್ಟು ಎರ್ರ ಬಿರಿ ತಿಂದರೆ ಹಿಂಗೆ ಆಗೋದು. ನಮ್ಮ ಫುಡ್ ಬಗ್ಗೆ ನಮಗೆ ಕಂಟ್ರೋಲ್ ಇರಬೇಕು. ಹಾಂ, ಅರ್ಥ ಆಯ್ತಾ? ನೋಡು, ಜಾಸ್ತಿ ತಿಂದಿದ್ದೇನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಟೈಮು ನಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಎರ್ರ ಬಿರ್ರಿ ತಿಂಬಕ್ಕೆ ಹೋಗ್ಬಾರ್ದು. ಹಾಂ, ಪಾಪ ನಿಮ್ಗೇನಾದರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಗತಿ ಏನ್ರಿ ರೀ? ವಾಂತಿ ಭೇದಿ ಆಗೈತೆ ಓಕೆ, ಬೇರೆದಾಗ್ಬಿಟ್ಟಿದ್ರೆ ಗತಿ ಏನು ಅಲ್ವಾ? ಹೇಳಸ್ತ ಗಿರಿಜಮ್ಮನವರೇ.
ನೋಡಿ ನೋಡಿ ಪ್ಲೀಸ್, ಹುಷಾರಿಲ್ದವ್ರನ್ನ ಈ ಥರ ಗೋಳೊಯ್ಕಬಾರ್ದಲ್ವಾ? ಏನೋ ಆಗಿದ್ದು ಆಗೋಗಿದೆ ಸೀನಪ್ಪವ್ರೆ, ನನಗೆ ಗೊತ್ತಿಲ್ಲದೆ ತಿಂದಿದ್ದೀನಿ. ಈಗ ಅದಕ್ಕೆ ಮತ್ತೆ ಹೇಳಿ ಹೇಳಿ ಹರ್ಟ್ ಮಾಡಬೇಡಿ ಪ್ಲೀಸ್.
ಗಿರಿಜಮ್ಮನವರೇ, ಓಕೆ ಓಕೆ, ಬೇಡ, ನಿಮ್ಗೆ ಹೇಳಿರೋ ಅರ್ಥ ಆಗಲ್ಲ. ಏ ಪ್ರಮೀಳಮ್ಮ, my dear Pramila, ನಿನಗಾದರೂ ಬುದ್ಧಿ ಬೇಡವಾ? ಕಡಲೆಕಾಯಿ ಗೆಣಸು ಇವೆಲ್ಲನ ಆರೋಗ್ಯಕ್ಕೆ ಬರಲ್ಲ, ಬೇಗ ಜೀರ್ಣ ಆಗಲ್ಲ ಅಂತ ನಿಂಗೆ ಗೊತ್ತಿಲ್ವಾ? ನಿಮ್ಮ ದೊಡ್ಡಮ್ಮಗೆ ಹೇಳಬೇಕಿತ್ತು, ಅಲ್ಲ ನಿಮ್ಮ ಚಿಕ್ಕಮ್ಮಗೆ ಹೇಳಬೇಕಿತ್ತು. ಸಣಮಯ್ಯ ಸಣಮಯ್ಯ ಅಂತ ಓಡಾಡ್ತೀಯ ಹಿಂದೆ, ಇವನ್ ಹೇಳೋಕ್ಕಾಗಲ್ವಾ ನಿಂಗೆ? ಅದಕ್ಕೆ ಅಡಕವಾಗಿ ತಿನ್ಬೇಕಣಮ್ಮ, ಹೇಳಬೇಕು. ಪ್ರಮೀಳಾ, ನಿನ್ಗೆ ಇವೆಲ್ಲ ಎಲ್ಲಿ ಗೊತ್ತಾಗ್ತೈತೆ, ನಿನಗೆ ಗೊತ್ತಾಗದೆ ಬೇರೆ. ಸರಿ ಆಯಿತು, ಇನ್ಮೇಲಾದರೂ ಹುಷಾರಾಗಿರಿ. ಡಾಕ್ಟ್ರು ಏನೇನು ಟಾನಿಕು ಮಾತ್ರೆ ಕೊಟ್ಟವರಲ್ಲ, ಚೆನ್ನಾಗಿ ತಗೊಂಡು ಹುಷಾರಾಗ್ರಿ. ಆದಷ್ಟು ಬೇಗ ಬೆಂಗಳೂರು ಸೇರ್ಕೊಳ್ರಿ. ನಿಮಗೆ ಹಳ್ಳಿ ಜೀವನ ಅಡ್ಜಸ್ಟ್ ಆಗ್ತಾ ಇಲ್ಲ, ಇಲ್ಲಿನ ಫುಡ್ಡು ಅಡ್ಜಸ್ಟ್ ಆಗ್ತಾ ಇಲ್ಲ. ಅದರಿಂದಾಗಿ ಗೋ ಬ್ಯಾಕ್ ಟು ಬೆಂಗಳೂರು. ಹಾಂ, early. Okay okay, thank you so much ಗಿರಿಜಮ್ಮನವರೇ.
ಯಾ ಸಣಮ್ಮ ಏನ್ ಜಾಸ್ತಿ ತಿನ್ಲಿಲ್ಲ ಕಡ್ಲೆಕಾಯಿನ, ಒಂದೆರಡೇ ತಿಂದಿದ್ದು. ಹ್ಞೂ, ಒಂದೆರಡು ಅವರೆಕಾಯಿ ತಿಂತು, ಒಂದೆರಡು ಗೆಣಸು ತಿಂತು, ಜಾಸ್ತಿ ಅಷ್ಟೇನ. ಹ್ಞೂ, ಜಾಸ್ತಿ ಏನು ತಿನ್ಲಿಲ್ಲ ಕಣಣ್ಣ.
ಹೋಗಲೇ ಬಿಡಿ, ನೆಕ್ಸ್ಟ್ ಟೈಮ್ ಸ್ವಲ್ಪ ಕನ್ಸರ್ ತೋರ್ಸು. ಇನ್ನೊಂದು ಹೇಳ್ತೀನಿ ಪ್ರಮೀಳಾ, don't call me ಅಣ್ಣ, ಓಕೆ? ಸೀನಪ್ಪ ಅಂತ ಕರಿ, ಅದನ್ನು ಬಿಟ್ಟು ಅಣ್ಣ ಪಣ್ಣ ಅಂತ ಎಲ್ಲ ಕರಿಬೇಡ. Thank you. ಮನೆಗೆ ಹೋಗಿ ರೆಸ್ಟ್ ಮಾಡಿರಿ. ಬಾಯ್, ಟಾಟಾ.